ತಹಶೀಲ್ದಾರ್ ಅವರೇ, ನಮ್ಮ ಕಾರಜೋಳ ಸಾಹೇಬರು, ಚಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ಮ ರದ್ದೇವಾಡಿ ಅವರು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಕಾರಜೋಳವರಂತೂ ಹಿಂದೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಿದ್ದಾಗ ಯಾವ ರೀತಿ ಪರಿಹಾರ ಕೊಟ್ಟಿದ್ರು ಎಲ್ಲವನ್ನು ಕೂಡ ನೆನಪು ಮಾಡಿಕೊಟ್ಟಿದ್ದಾರೆ. ನಾನು ತಹಶೀಲ್ದಾರ್ ಅವ್ರು ಹೇಳ್ತಕ್ಕಂಥದ್ದು, ನಿಮ್ಮ ಹತ್ರನೇ ಎಮರ್ಜೆನ್ಸಿ ಫಂಡ್ ಇದೆ. ನೀವು ಹೇಳ್ದಂಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಇದೆ. ಒಂದು ಕೋಟಿ ಇಪ್ಪತ್ತು ಲಕ್ಷದಲ್ಲಿ ಒಂದಂತೂ ತತ್ ಇಮಿಡಿಯೇಟ್ ಆಗಿ ಮಾಡಬೇಕಾಗಿರ್ತಕ್ಕಂಥದ್ದು, ಒಂದೊಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿ ಕೊಡಕ್ಕೆ ನಿಮ್ಗೆ ಅವಕಾಶ ಇದೆ. ಪಾತ್ರೆ, ಪಡಗೆ, ಬಟ್ಟೆ ತೆಗೆದುಕೊಳ್ಬೇಕು. ಯಾಕಂದ್ರೆ ಮನೆ ಮಠ ಎಲ್ಲ ಕಳ್ಕೊಂಡು ಬೀದಿಗೆ ಬಂದಿದ್ದಾರೆ. ಅವ್ರು ವಾಪಸ್ ಮನೆಗೆ ಹೋದ್ರು ಕೂಡ ಬಟ್ಟೆನೂ ಇರೋಂಗಿಲ್ಲ, ಪಾತ್ರೆ ಪಡಗೆನೂ ಇರೋಂಗಿಲ್ಲ, ಎಲ್ಲ ಇದಾಗಿ ಹೋಗಿರ್ತದೆ. ಸರ್ಕಾರದಲ್ಲಿ ನಿಮ್ಗೆ ಅವಕಾಶನೂ ಕೂಡ ಇರ್ತದೆ. ಒಂದೊಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಅವ್ರು ಪಾತ್ರೆ ಪಡಿಗೆಯಾರು ತಗೊಳ್ತಾರೆ, ಬಟ್ಟೆಗಳಾರು ತಗೊಳ್ತಾರೆ. ಅದನ್ನು ನೀವು ಸರ್ಕಾರದ ಅನುದಾನನೇ ಇದೆ. ಹಾಗಾಗಿ ನೀವು ತತ್ಕ್ಷಣ ಅದ್ರ ಬಗ್ಗೆ ಯಾವಾಗ ಮಾಡಬೇಕು ಅದ್ರ ಕೂಡ ಗಮನ ಕೊಡಿ. ಆಮೇಲೆ ಯಜಮಾನ್ರುಗಳೆಲ್ಲ ಹೇಳ್ದಂಗೆ ಹಣ್ಣು, ಹಂಪಲು, ಬಿಸ್ಕೆಟು, ಬ್ರೆಡ್ ಕೊಡಕ್ಕೆ ಮಕ್ಳಿಗೆ ಅದಕ್ಕೆ ಸರ್ಕಾರದಿಂದ ನಿಮ್ಗೇನು ಕಡಿವಾಣ ಇರೋದಿಲ್ಲ. ತಕ್ಷಣ ಮಕ್ಳಿಗೂ ತೊಂದರೆ ಆಗದ ರೀತಿಯಲ್ಲಿ ಇವತ್ತೇ ಅವ್ರಿಗೆ ಬ್ರೆಡ್ಡು, ಹಣ್ಣು ಅದೆಲ್ಲ ವ್ಯವಸ್ಥೆ ಮಾಡೋಕ್ಕೆ ಏನು ಬೇಕೋ ಅದನ್ನ ತತ್ಕ್ಷಣ ಮಾಡ್ರಿ. ಪಾಪ ಮಕ್ಳುಗಳು ಅನ್ನ ಸಾರು ತಿನ್ಕೊಂಡೇ ಇರ್ಬೇಕು ಅಂದ್ರೆ ಕಷ್ಟ ಆಗ್ತದೆ.